ಜನನಿ ಜನ್ಮಭೂಮಿಶ್ಚ ಸ್ವರ್ಗದಪಿ ಗರೇಯಸಿ. ಇಲ್ಲಿ ಸೇರಿರುವಂತಹ ನನ್ನ ಎಲ್ಲ ಪ್ರೀತಿಯ ಬಾಂಧವರಿಗೆ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತೇನೆ. ಕ್ರಿಸ್ತ ಶಕ ಸಾವಿರದ ಏಳ್ನೂರ ಐವತ್ತೇಳರಿಂದ ಕ್ರಿಸ್ತ ಶಕ ಸಾವಿರದ ಎಂಟುನೂರ ಐವತ್ತೇಳರವರೆಗೆ ಭಾರತವು ಸಂಪೂರ್ಣವಾಗಿ ಬ್ರಿಟಿಷರ ಆಡಳಿತಕ್ಕೆ ಒಳಪಟ್ಟಿತ್ತು. ಈ ನೂರು ವರ್ಷಗಳಲ್ಲಿ ಭಾರತೀಯ ಸಮಾಜದ ವಿವಿಧ ವರ್ಗಗಳು ಬ್ರಿಟಿಷರ ನೀತಿಯಿಂದ ಒಂದಲ್ಲ ಒಂದು ರೀತಿಯ ಪ್ರತಿಕೂಲದ ಪರಿಸ್ಥಿತಿಗೆ ಒಳಗಾಗಿದ್ದವು. ದಮನಕ್ಕೊಳಗಾದ ಈ ಜನರ ಆಂತರಿಕ ಆಕ್ರೋಶದ ಅಭಿವ್ಯಕ್ತಿಗೆ ಸಾವಿರದ ಒಂಬ ಸಾವಿರದ ಎಂಟುನೂರ ಐವತ್ತೇಳರ ಬಂಡಾಯ ಮುಖ್ಯ ಭೂಮಿಕೆಯಾಯಿತು. ಬ್ರಿಟಿಷರು ದೇಶೀಯ ರಾಜರುಗಳ ಆಂತರಿಕ ವ್ಯವಹಾರಗಳಲ್ಲಿ ಅನಗತ್ಯ ಹಸ್ತಕ್ಷೇಪ ಮಾಡುವುದು ಮತ್ತು ಒಡೆದು ಆಳುವ ನೀತಿಗಳನ್ನು ಜಾರಿಗೆ ತಂದರು. ಹೀಗೆ ಬ್ರಿಟಿಷ್ ಸರ್ಕಾರವು ಭಾರತೀಯರ ವಿರುದ್ಧ ಪಕ್ಷಪಾತ ಧೋರಣೆಯನ್ನು ಅನುಸರಿಸುತ್ತಿದ್ದರು. ಇವರ ಏಕರೂಪ ಆಡಳಿತ ವ್ಯವಸ್ಥೆಯಿಂದ ರೋಸಿ ಹೋಗಿದ್ದ ಭಾರತೀಯರು ಬ್ರಿಟಿಷರ ವಿರುದ್ಧ ಸಿಡಿದು ನಿಂತರು. ಬ್ರಿಟಿಷರನ್ನು ಭಾರತದಿಂದ ಹೊರಹಾಕುವ ಕಾರ್ಯವನ್ನು ಕೈಗೊಂಡರು. ಭಾರತ ಸ್ವಾತಂತ್ರ್ಯದ ಇತಿಹಾಸದಲ್ಲಿ ಸಾವಿರದ ಒಂಬೈನೂರ ಹತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ನಲವತ್ತೇಳರವರೆಗೆ ಮಹತ್ವದ ಘಟನೆಗಳು ನಡೆದಿವೆ. ಅಂತಹ ಘಟನೆಗಳ ಪೈಕಿ ನಾನು ಈ ದಿನ ಎರಡು ಘಟನೆಗಳನ್ನು ನಿಮ್ಮ ಮುಂದೆ ಹಂಚಿಕೊಳ್ಳಬೇಕೆಂದುಕೊಂಡಿದ್ದೇನೆ. ಮೊದಲನೆಯದು ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ. ಈ ದುರಂತ ಸ್ವಾತಂತ್ರ್ಯ ಚಳುವಳಿಯ ಐತಿ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಒಂದು ಐತಿಹಾಸಿಕ ಘಟನೆಯಾಗಿದೆ. ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಜಾರಿಗೆ ಬಂದ ರೌಲತ್ ಕಾಯ್ದೆಯನ್ನು ವಿರೋಧಿಸಿ ಏಪ್ರಿಲ್ ಆರು ಸಾವಿರದ ಒಂಬೈನೂರ ಹತ್ತೊಂಬತ್ತರಂದು ಜಲಿಯನ್ ವಾಲಾಬಾಗ್ದಲ್ಲಿ ಸತ್ಯಪಾಲ್ ಮತ್ತು ಸೈಫುದ್ದೀನ್ ಕಿಚ್ಲು ನಾಯಕರುಗಳ ಸಮ್ಮುಖದಲ್ಲಿ ಸಭೆ ನಡೆಯುತ್ತದೆ. ಜನರಲ್ ಡಯರ್ ಇವರನ್ನು ಪಂಜಾಬಿನಿಂದ ಗಡೀಪಾರು ಮಾಡುತ್ತಾನೆ. ತಮ್ಮ ನಾಯಕರನ್ನು ಬಿಡುಗಡೆ ಮಾಡಬೇಕೆಂದು ಹೇಳಿ ಪಂಜಾಬಿನ ಜನರು ಈ ಮೈದಾನದಲ್ಲಿ ಬೈಸಾಖಿ ಹಬ್ಬದಂದು ಸಭೆ ಸೇರುತ್ತಾರೆ. ಆದರೆ ಡಯರ್ ಗುಂಪುಗಳನ್ನು ಸೇರುವುದನ್ನು ನಿಷೇಧಿಸಿರುತ್ತಾನೆ. ಆದರೆ ಜನರು ಇದನ್ನು ಲೆಕ್ಕಿಸದೆ ಸಭೆ ಸೇರುತ್ತಾರೆ. ಆದರೆ ಅಲ್ಲಿದ್ದ ಜನರಿಗೆ ಕಿಂಚಿತ ಎಚ್ಚರಿಕೆಯನ್ನು ಕೊಡದೆ ಅಲ್ಲಿದ್ದವರ ಮೇಲೆ ಗುಂಡು ಹಾರಿಸುವಂತೆ ತನ್ನ ಸೈನಿಕರಿಗೆ ಆಜ್ಞೆ ನೀಡುತ್ತಾನೆ. ಈ ಘಟನೆಯಲ್ಲಿ ನೂರ ಎಪ್ಪತ್ತೊಂಬತ್ತು ಜನ ಅಸುನೀಗುತ್ತಾರೆ. ಈ ಹಿಂಸಾಚಾರ ಕಂಡು ಏಪ್ರಿಲ್ ಹದಿನೆಂಟು ಸಾವಿರದ ಒಂಬೈನೂರ ಹತ್ತೊಂಬತ್ತರಂದು ರೌಲತ್ ಕಾಯ್ದೆ ವಿರೋಧಿ ಸತ್ಯಾಗ್ರಹವನ್ನು ಕೈಬಿಡಲು ನಿರ್ಧರಿಸುತ್ತಾರೆ. ಈ ದುರಂತ ನಡೆದಾಗ ಉಧಮ್ ಸಿಂಗ್ ಅವರು ಇನ್ನೂ ಚಿಕ್ಕವರಾಗಿರುತ್ತಾರೆ. ಇದನ್ನೆಲ್ಲ ನೋಡಿದ ಅವರು ಇಪ್ಪತ್ತೆರಡು ವರ್ಷಗಳ ನಂತರ ಎಂದರೆ ಸಾವಿರದ ಒಂಬೈನೂರ ನಲವತ್ತರಲ್ಲಿ ಡಯರನ್ನು ಗುಂಡಿಕ್ಕಿ ಕೊಲ್ಲುತ್ತಾನೆ. ಇದೇ ರೀತಿಯಾಗಿ ಇನ್ನೊಂದು ಘಟನೆ ನಡೆಯುತ್ತದೆ. ಅದೇ ಚೌರಿ ಚೌರಾ ಘಟನೆ. ಉತ್ತರ ಪ್ರದೇಶದ ಗೋರಖ್ಪುರ್ ಚೌರಿ ಚೌರಾ ಎಂಬಲ್ಲಿ ಈ ಘಟನೆ ನಡೆಯುತ್ತದೆ.
ಏನಾಗುತ್ತೆಂದರೆ, ಸಾವಿರದ ಒಂಬೈನೂರ ಇಪ್ಪತ್ತೆರಡರಂದು ಕಾಂಗ್ರೆಸ್ ಮತ್ತು ಖಿಲಾಫತ್ ಕಾರ್ಯಕರ್ತರು ಸುಮಾರು ಮೂರು ಸಾವಿರ ರೈತರನ್ನು ಸಂಘಟಿಸಿ ಚಳುವಳಿ ನಡೆಸುತ್ತಾರೆ. ಹೋರಾಟದಲ್ಲಿದ್ದ ಜನರ ಗುಂಪನ್ನು ಪೊಲೀಸರು ತಡೆದು ಅವರ ಮೇಲೆ ಹಲ್ಲೆ ಮಾಡುತ್ತಾರೆ. ಆದ್ದರಿಂದ ಆಕ್ರೋಶಗೊಂಡಂಥ ಜನರು ಪೊಲೀಸ್ ಠಾಣೆ ಮೇಲೆ ದಾಳಿ ಮಾಡಿ ಠಾಣೆಗೆ ಬೆಂಕಿ ಇಡುತ್ತಾರೆ. ಈ ದುರಂತದಲ್ಲಿ ಇಪ್ಪತ್ತೆರಡು ಜನ ಪೊಲೀಸರು ಸಜೀವ ದಹನವಾಗುತ್ತಾರೆ. ಇಂತಹ ಕೃತ್ಯಗಳು ದೇಶದೆಲ್ಲೆಡೆ ಸಂಭವಿಸುತ್ತವೆ. ಈ ವ್ಯಾಪಕವಾದ ಪ್ರಜ್ಞೆ, ತ್ಯಾಗ ಮತ್ತು ಇವರೆಲ್ಲರ ತಪಸ್ಸಿನ ಫಲವಾಗಿ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮ್ಮ ದೇಶವು ಅಂತಿಮವಾಗಿ ಸ್ವಾತಂತ್ರ್ಯವನ್ನು ಸಾಧಿಸಿತು. ಹೌದು, ನಾವೆಲ್ಲರೂ ಸ್ವಾತಂತ್ರ್ಯ ಸ್ವಾತಂತ್ರ್ಯ ಅಂತ ಹೇಳ್ತೀವಿ. ಸ್ವಾತಂತ್ರ್ಯವೆಂದರೆ ನಿಜವಾಗಲೂ ಏನು? ಸ್ವಾತಂತ್ರ್ಯ ಸ್ವಾತಂತ್ರ್ಯ ಎಲ್ಲರಿಗೂ ಬೇಕು. ಸಕಲ ಜೀವರಾಶಿಗಳು ಸ್ವಾತಂತ್ರ್ಯದ ಸುಖವನ್ನು ಅನುಭವಿಸಬೇಕು. ಆದರೆ ಸ್ವಾತಂತ್ರ್ಯವನ್ನು ನಾವು ತಪ್ಪಾಗಿ ಅರ್ಥ ಮಾಡಿಕೊಳ್ಳುತ್ತಿದ್ದೇವೆ. ಸ್ವಾತಂತ್ರ್ಯವೆಂದರೆ ಸ್ವೇಚ್ಛೆ ಅಲ್ಲ. ರಾಷ್ಟ್ರ ಸ್ವಾತಂತ್ರ್ಯವು ವ್ಯಕ್ತಿಗತ ಸ್ವಾತಂತ್ರ್ಯಕ್ಕಿಂತ ಭಿನ್ನವಾಗಿದೆ. ಸ್ವಾತಂತ್ರ್ಯವೆಂದರೆ ಆಯ್ಕೆಯ ಅವಕಾಶವೆಂದು ಹೆಚ್ಚಿನವರು ತಪ್ಪಾಗಿ ಅರ್ಥೈಸಿಕೊಂಡಿದ್ದಾರೆ. ಯಾವ ದೇಶದಲ್ಲಿ ಒಬ್ಬ ಮಹಿಳೆ ಮಧ್ಯರಾತ್ರಿಯ ಸಮಯದಲ್ಲಿ ಒಬ್ಬಂಟಿಯಾಗಿ ಓಡಾಡಲು ಸಾಧ್ಯವೋ, ಅಥವಾ ಯಾವ ದೇಶದಲ್ಲಿ ಪ್ರಜೆಗಳು ಆಹಾರ ಮತ್ತು ಶುದ್ಧ ಕುಡಿಯುವ ನೀರನ್ನು ನೀರಿನ ಕೊರತೆಯನ್ನು ಅನುಭವಿಸು ಅನುಭವಿಸುವುದಿಲ್ಲವೋ ಅದೇ ಮುಕ್ತ ರಾಷ್ಟ್ರ. ನೆಲದ ಕಾನೂನು ಉಲ್ಲಂಘನೆ ಆಗದಂತೆ ಎಚ್ಚರಿಕೆ ವಹಿಸಿ ಯಾವುದೇ ಕಾರ್ಯವನ್ನು ಪ್ರಜೆಗಳು ಮುಕ್ತರಾಗಿರುವ ವಾತಾವರಣ ನಿರ್ಮಾಣವಾದರೆ ಆಗ ದೇಶ ನಿಜವಾಗಿಯೂ ಸ್ವಾತಂತ್ರ್ಯವಾದಂತೆ. ಆ ದಿನ ಎಲ್ಲ ನಾಯಕರುಗಳು ಒಂದಾಗಿ ಹೋರಾಟ ಮಾಡದಿದ್ದರೆ ನಮಗೆ ಸ್ವಾತಂತ್ರ್ಯ ಸಿಗುತ್ತಿರಲಿಲ್ಲ. ಇವತ್ತು ಇದನ್ನು ಉಳಿಸಬೇಕೆಂದರೆ ನಾವೆಲ್ಲರೂ ಒಂದಾಗಿ ಸ್ವಾರ್ಥ ಬಿಟ್ಟು ಕೆಲಸ ಮಾಡಬೇಕು. ಭಾರತದ ಪ್ರಜೆಗಳಾದ ನಾವು ಮೂಲಭೂತ ಹಕ್ಕುಗಳು ಮತ್ತು ಮೂಲಭೂತ ಕರ್ತವ್ಯಗಳನ್ನು ಗೌರವಿಸಿ ಸರಿಯಾದ ರೀತಿಯಲ್ಲಿ ಸದುಪಯೋಗ ಪಡಿಸಿಕೊಂಡಾಗ ಮಾತ್ರ ಇದಕ್ಕೊಂದು ಅರ್ಥ ಬರುತ್ತದೆ ಎಂದು ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಇಷ್ಟು ಹೊತ್ತು ನನ್ನ ಮಾತನ್ನು ಕೇಳಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತಾ.